Hi friends, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಅಕ್ಕಿ ಇಡ್ಲಿನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ರೀತಿ ಮಾಡೋದು ಅಂತ. ನಾನಿಲ್ಲಿ ಮೂರು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಇವೆರಡೂ ತೊಳೆದ್ಬಿಟ್ಟು ಐದು ಅವರು ನೆನೆಸ್ಕೊಳ್ಬೇಕು. ಐದು ಅವರು ನೆನೆಸ್ಕೊಂಡ್ರೆ ಸಾಕು, ಉದ್ದಿನಬೇಳೆ ಅಕ್ಕಿ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಮತ್ತು ರುಬ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಸೊಸೈಟಿ ಅನ್ನನ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಆದರೆ ಸಾಕು. ಅನ್ನನ ನಾವು ಜಾಸ್ತಿ ಹಾಕಿದಷ್ಟು ಇಡ್ಲಿ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಮತ್ತು ಮೃದುವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ರುಬ್ಕೊಂಡಿದ್ದೀನಿ. ಈ ಥರ ಗಟ್ಟಿಗೆ ರುಬ್ಕೊಳ್ಬೇಕು. ಅಕ್ಕಿ ಮತ್ತು ಉದ್ದಿನಬೇಳೆ ಮತ್ತು ಅನ್ನನ ಸೇರಿಸ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಗಟ್ಟಿಗೆ ರುಬ್ಕೊಳ್ಬೇಕು. ಗಟ್ಟಿಗೆ ರುಬ್ಕೊಂಡ್ರೆ ಮಾತ್ರ ಇಡ್ಲಿ ಚೆನ್ನಾಗಿ ಬರುತ್ತೆ. ಯಾಕಂದರೆ ಓವರ್ ನೈಟ್ ಬಿಟ್ಟಿರ್ತೀವಿ ಅಲ್ವಾ, ಸೊ ಬೆಳಗ್ಗೆ ಎದ್ದು ಮಾಡೋದಕ್ಕೆ ಕರೆಕ್ಟಾಗಿರುತ್ತೆ ಗಟ್ಟಿಗೆ ರುಬ್ಕೊಂಡ್ರೆ. ನಾನಿಲ್ಲಿ ಇಡ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಇಡ್ಲಿನ. ಸೊ ಪ್ಲೇಟಿಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ಆ ಪ್ಲೇಟಿಗೆ ಹಿಟ್ಟನ್ನ ಹಾಕ್ಕೊಂಡು ಇಡ್ತಾಯಿದ್ದೀನಿ. ಸೊ ನಾವು ಇಡ್ಲಿ ಕುಕ್ಕರಲ್ಲಿ ಮಾಡೋದ್ರಿಂದ ಹದಿನೈದು ನಿಮಿಷಕ್ಕೆ ಕರೆಕ್ಟಾಗಿ ಇಡ್ಲಿ ರೆಡಿಯಾಗುತ್ತೆ. ಅದೇ ವಿಸಲ್ ಬಂದುಬಿಟ್ಟು ಕುಕ್ಕರ್ ಕ್ಯಾಪು ಓಪನ್ ಆಗುತ್ತೆ. ಕುಕ್ಕರ್ ಕ್ಯಾಪ್ ಯಾವಾಗ ಓಪನ್ ಆಗುತ್ತೋ ಆವಾಗ ಇಡ್ಲಿ ರೆಡಿಯಾಗಿದೆ ಅಂತ. ನೋಡಿ, ಈಗ ಈ ಇಡ್ಲಿ ಅದು ಸ್ಟ್ಯಾಂಡು, ಅದಕ್ಕೆ ಇಡ್ಲಿ ಪ್ಲೇಟ್ಸ್ನ ಹಾಕಿಬಿಟ್ಟು ಅದರೊಳಗೆ ನೀರು ಹಾಕ್ಬಿಟ್ಟು ಇಡಬೇಕು. ಈಗ ಕ್ಯಾಪ್ನ ಹಾಕಿಬಿಟ್ಟು ಹದಿನೈದು ನಿಮಿಷ ಬಿಡೋಣ. ಹದಿನೈದು ನಿಮಿಷ ಆದಮೇಲೆ ನೋಡಿ, ಈ ಥರ ಕ್ಯಾಪು ಓಪನ್ ಆಗುತ್ತೆ. ಈ ಥರ ಕ್ಯಾಪ್ ಓಪನ್ ಆದರೆ ಇಡ್ಲಿ ರೆಡಿಯಾಗಿದೆ ಅಂತ. ಸೊ ಎರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ತೆಗಿಬೇಕು ಪ್ಲೇಟ್ಸ್ನ. ನೋಡಿ, ಎಲ್ಲ ಇಡ್ಲಿನೂ ಚೆನ್ನಾಗಿ ಬಂದಿದೆ. ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ ಇಡ್ಲಿ. ನಾನು ಇಡ್ಲಿಗೆ ಸೋಡಾನ ಯೂಸ್ ಮಾಡಿಲ್ಲ, ಆದ್ರೂ ಚೆನ್ನಾಗಿ ಬಂದಿದೆ. ಸಾಫ್ಟಾಗಿ ಮತ್ತು ಸ್ಪಾಂಜಿಯಾಗಿ ಕೂಡ ಬಂದಿದೆ. ಈ ಥರ ಅಕ್ಕಿ ಇಡ್ಲಿನ ನೀವು ಒಂದ್ಸಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಸೊ ಹದಿನೈದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಒಂದಿನ ಮುಂಚೆನೇ ಅಕ್ಕಿನ ನೆನೆಸ್ಬಿಟ್ಟು ನೈಟು ರುಬ್ಬಿ ಇಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದ ಕೂಡಲೇ ಮಾಡ್ಬೋದು ಇಡ್ಲಿನ, ಬೇಗನೆ ಆಗಿಬಿಡುತ್ತೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.